So guys, welcome back with another videos. ನೀವು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ನಮ್ಮ ಆರ್ ಕೆ ಬ್ರೋರು ಒಂದು ಅಪ್ಡೇಟ್ನ ಕೊಟ್ಟರು. ಇನ್ಸ್ಟಾಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದ್ರು, ಟ್ವಿಟರ್ ಕೂಡ ಟ್ವೀಟ್ ಮಾಡಿದ್ದಾರೆ. ನಾನು ಕೂಡ ಶೇರ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಇಷ್ಟ ನೋಡಿದರೆ ಏನು ಕತೆ ಗೊತ್ತಿಲ್ಲ. ಬಟ್ ಏನಪ್ಪ ವಿಷಯ ಅಂದರೆ, ನಮ್ಮ ಆರ್ ಕೆ ಬ್ರೋರು ಹೇಳ್ತಿರೋ ಪ್ರಕಾರ ಒಂದು ರೂಮರ್ಸ್ ಹಬ್ತಾ ಇದೆ. ಏನಪ್ಪ ಅಂದರೆ, ಈ season Bigg Boss season eleven ಏನಿದೆ ಅದನ್ನು ಟ್ವೆಂಟಿ ಫೋರ್ ಅವರ್ಸ್ ಲೈವ್ ಮಾಡೋದಿಲ್ವಂತೆ, ಟೆಲಿಕಾಸ್ಟ್ ಮಾಡೋದಿಲ್ಲ. ಸೊ ನಾವು ಡೈರೆಕ್ಟ್ ಎಪಿಸೋಡ್ ಬರ್ತಾರೆ ಅದೇ ನೋಡಬೇಕು. ಜೊತೆಗೆ ಕೆಲವೊಂದು ಅನ್ಸೀನ್ ವೀಡಿಯೋಸ್ಗಳೆಲ್ಲ ಇರ್ತಿತ್ತು, ನೀವು ಬೇರೆ ಸೀಸನ್ಗಳು ನೋಡಿದ್ರು ಕೂಡ ಗೊತ್ತಾಗುತ್ತೆ, ಇನ್ನೂ ಕೂಡ ಇದೆ ಚಾನಲ್ಗಳಲ್ಲಿ, ಅದೆಲ್ಲ ಇರೋದಿಲ್ವಂತೆ. ಸೊ ಇದನ್ನು ಯಾಕೆ ಮಾಡಿದ್ದಾರೆ, ಏನು ಕತೆ ಅಂತ ಗೆಸ್ ಮಾಡೋಕ್ಕಾದ್ರೆ ಕಮೆಂಟನ್ನು ತಿಳಿಸಿ ನೋಡೋಣ. ನನಗನ್ಸಿದ್ದೇನಪ್ಪ ಅಂದರೆ, ಒಂದು ಈ ರೀಸೆಂಟ್ ಟೈಮಲ್ಲಿ ತುಂಬ ಆನ್ಲೈನಲ್ಲಿ ಅಪ್ಡೇಟ್ ಕೊಡೋರು ಜಾಸ್ತಿ ಆಗಿದ್ದಾರೆ, ನಾನು ಕೂಡ ಇನ್ಕ್ಲೂಡಿಂಗ್ ಅದರಲ್ಲಿ. ಸೊ ಇದೇನಾಗ್ತಿದೆ ಅಂದರೆ, ಎಲ್ಲ ಒಂದು ಕಡೆ ಆ ಶೋಲಿ ಅದೊಂದು ಏನಿರುತ್ತೆ ಆಡಿಯನ್ಸ್ದು ಒಂದು ಕುತ್ಕೊಂಡು ಕಂಟಿನ್ಯೂಸ್ ನೋಡುವಂಥದ್ದು, ಅಥವಾ ಆ ಆ ಸೀನ್ಗೋಸ್ಕರ ಕಾಯ್ತಿರ್ತಾರಲ್ಲ, ಅದು ಎಲ್ಲ ಒಂದು ಕಡೆ ಕಡಿಮೆ ಆಗ್ತದೆ. ಈ ಕಳಪೆ ಯಾರು, ಉತ್ತಮ ಯಾರು, ಕ್ಯಾಪ್ಟನ್ ಯಾರು, ಮತ್ತು ಈ ಗೇಮ್ಗಳಂತ ಬಂದಾಗ ಯಾರು ಪಾಯಿಂಟ್ ಎಷ್ಟು ಗೆದ್ದಿದ್ದಾರೆ, ಏನು ಕತೆ, ಯಾವ ಟೀಮ್ ಗೆಲ್ತಿದೆ, ಇದೆಲ್ಲ ಕ್ಯೂರಿಯಾಸಿಟಿ ಇದ್ರೇ ಚೆಂದ ನೋಡೋದಕ್ಕೆ. ಮೊದಲೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ರು, ಓಕೆನಾ. ಬಟ್ ಇವಾಗ ಅದೆಲ್ಲ ಒಂದು ಕಡೆ ಕಡಿಮೆ ಆಗಿದೆ. ಸೊ ಅದು ಗೊತ್ತಾಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಜೊತೆಗೆ ಈ ಸಲ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಮಾಡೋರು ಸ್ವಲ್ಪ ಹುಷಾರಾಗಿರಿ, ಕಾಪಿರೈಟ್ ಕೊಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಸೊ ಹಾಗೆ ಸ್ವಲ್ಪ ಹುಷಾರಾಗಿರಿ. ಫೋಟೋಸ್ ಮತ್ತು ವೀಡಿಯೋಸ್ಗಳು ಎಸ್ಪೆಷಲಿ ಕ್ಲಿಪ್ಗಳನ್ನ ಯೂಸ್ ಮಾಡಬೇಡಿ, ಜೋಪಾನ, ಓಕೆನಾ. ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಇದಕ್ಕೆ ಇನ್ನೊಂದು ಕೆಲವೊಂದು ಕಾರಣಗಳಿದೆ. ಅದರಲ್ಲಿ ಏನು ಮೇನ್ ಆಗಿ ಅಂದರೆ ಪ್ರೀವಿಯಸ್ ಸೀಸನ್ ಅಂತಲೂ ಹೇಳ್ಬೋದು. ನೀವು ಪ್ರೀವಿಯಸ್ ಪ್ರೀವಿಯಸ್ ಸೀಸನ್ ನೋಡಿದ್ರೆ ಎಷ್ಟು ಟಿ ಆರ್ ಪಿ ತಂದು ಕೊಡ್ತೋ ಅಷ್ಟೇ ಸ್ವಲ್ಪ ನೆಗೆಟಿವ್ ಕೂಡ ಆಗಿತ್ತು. ಅದರಲ್ಲೂ ಕೂಡ ಮೇಯ್ನಾಗಿ ಕೆಲವು ಕ್ಯಾರೆಕ್ಟರ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಮಾತುಕತೆ ಬಂತು. ಅದಕ್ಕೆ ಮೇನ್ ಕಾರಣ ಆಗಿದ್ದಂಥದ್ದೇ ಇದೇ ಲೈವು. ಎಷ್ಟೋ ಸೀನ್ಗಳು ಎಪಿಸೋಡ್ ಇರಲಿಲ್ಲ, ಆದರೂ ಕೂಡ ಲೈವಲ್ಲಿ ಇರುವಂಥದ್ದನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಪಬ್ಲಿಕ್ ಪಬ್ಲಿಕ್ ಮಾಡಿ ಪೋಸ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅದನ್ನು ತುಂಬ ಜನಕ್ಕೆ ತಲುಪೋ ಹಾಗೆ ಮಾಡಿ ಅದನ್ನು ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡೋದು ಕೂಡ ಮಾಡ್ತಾಯಿದ್ರು. ಸೊ ಇದೆಲ್ಲ ಒಂದು ಕಡೆ ಎಫೆಕ್ಟ್ ಆಗಿತ್ತು ಬಿಗ್ ಬಾಸ್ಗೂ ಕೂಡ, ಮತ್ತು ಆಡಿಯನ್ಸು ಅವ್ರ ಫ್ಯಾನ್ಸ್ಗಳಿಗಾಗ್ಬೋದು, ಮತ್ತು ಆ ಸ್ಪರ್ಧಿಗಳಿಗೂ ಕೂಡ ತುಂಬ ಎಫೆಕ್ಟ್ ಆಗಿತ್ತು. ಸೊ ಇದನ್ನೆಲ್ಲ ಗಮನಿಸಿ ಎಲ್ಲ ಒಂದು ಕಡೆ ಇದು ನೆಗೆಟಿವ್ ಆಗ್ತಿದೆ. ಆ್ಯಂಡ್ ಜೊತೆಗೆ ನಾನು ಮೊದಲು ಹೇಳಿದ ಪಾಯಿಂಟ್ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡೆ ಇವರೆಲ್ಲ ಒಂದು ಕಡೆ ಡಿಸೈಡ್ ಮಾಡ್ಕೊಂಡಿರ್ತದೆ ಲೈವ್ ಬೇಡ ಅಂತ ಅಂದ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಕಾದು ನೋಡೋಣ. ಬಟ್ ಏನಪ್ಪ ಬೇಜಾರಾಗ್ತದೆ ಅಂದರೆ, ಇದನ್ನು ಕೂಡ ನಂಬ್ಕೊಂಡು ತುಂಬ ಜನ ಇದ್ದರು, ತುಂಬ ಜನ ಲೈವ್ ಮಾಡ್ತಾಯಿದ್ರು. ಲೈವಲ್ಲೂ ಕೂಡ ನಿಮಗೆ ಲೈವ್ ಅಪ್ಡೇಟ್ಸ್ಗಳಂತವು ಕೂಡ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಜನ ಅಂದ್ಕೊಂಡಿರ್ತಾರೆ ಈ ಕಳಪೆ ಯಾರು, ಉತ್ತಮ ಯಾರು, ಕ್ಯಾಪ್ಟನ್ ಯಾರು, ಮತ್ತು ಈ ಪಾಯಿಂಟ್ಸ್ ಎಲ್ಲ ಯಾರೋ ಬಿಗ್ ಬಾಸ್ ಟೀಮಲ್ಲಿ ಇರೋರು ಪರಿಚಯ ಇರ್ತಾರೆ, ಅದಕ್ಕೋಸ್ಕರ ಎಲ್ಲ ಹೇಳ್ತಾರೆ ಅಂತ. ಹಂಗೇನಿರಲ್ಲ. ಲೈವ್ನ ಕುತ್ಕೊಂಡು ಆರಾಮಾಗಿ ಅಷ್ಟು ಟೈಮ್ ಇತ್ತು ಅಂದರೆ ಫುಲ್ ಕುತ್ಕೊಂಡು ನೋಡ್ತಿದ್ರೆ ಅಲ್ಲಿ ನಮ್ಗೆ ಎಲ್ಲರೂ ಕೂಡ ಒಂದೊಂದೊಂದು ಸ ಅಂದರೆ ಏನಾಗುತ್ತೆ ಅಂದರೆ ಟಾಸ್ಕ್ಗಳಿರ್ಬೇಕಾದ್ರೆ ಕ್ಯಾಮ್ರಾ ಬೇರೆ ಕಡೆ ಆ್ಯಂಗಲ್ ಮಾಡಿದ್ರು ಕೂಡ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರ್ತಿತ್ತು, ಅಥವಾ ಏನೋ ಒಂದು ಗೊತ್ತಾಗ್ತಿತ್ತು. ಅದನ್ನು ಇಟ್ಕೊಂಡೇ ಎಷ್ಟೋ ಜನ ಅಪ್ಡೇಟ್ ಕೊಡ್ತಾಯಿದ್ರು. ಸೊ ಆ್ಯಂಡ್ ಅದ್ರ ಜೊತೆಗೆ ಒಳ್ಳೆ ದುಡ್ಡು ಕೂಡ ಆಗ್ತಿತ್ತು ಅದು, ಓಕೆನಾ. ವ್ಯೂಸ್ ಬರ್ತಾಯಿತ್ತು, ದುಡ್ಡು ಆಗ್ತಿತ್ತು, ಆ್ಯಂಡ್ ಫಾಲೋವರ್ಸ್ ಕೂಡ ತುಂಬ ಜನ ಆಗ್ತಿದ್ರು. ಬಟ್ ಈ ಸಲ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಕ್ಲಿಪ್ ಯೂಸ್ ಮಾಡೋದು ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಓವರಾಲ್ ನೋಡಿದಾಗ ಪ್ರೀವಿಯಸ್ ಸೀಸನಲ್ಲಿ ಕಾರ್ತಿಕ್ ಆ್ಯಂಡ್ ನಮ್ರತಾ ಗೌಡ ಇವರಿಬ್ಬರ ಮಧ್ಯೆ ಆಗಿರುವಂಥ ವೀಡಿಯೋಗಳು ವೀಡಿಯೋಸ್ಗಳೆಲ್ಲ ತುಂಬ ವೈರಲ್ ಆಗಿತ್ತು, ಓಕೆನಾ. ಸೊ ಅದು ಕೂಡ ಕಾರಣ ಅಂತಲೇ ಹೇಳ್ಬೋದು ಇದಕ್ಕೆ. ಆ್ಯಂಡ್ ಸಂಗೀತ ಅವ್ರಿಗೆ ಏನು ಅಂದಿದ್ದಾರೆ ನಮ್ರತಾ ಗೌಡ ಅವರು, ಅವೆಲ್ಲ ಪ್ರೂಫ್ ಇರಲಿಲ್ಲ. ಆ್ಯಂಡ್ ವಾಯ್ಸ್ ಕೂಡ ಬ್ರೇಕ್ ಆಗಿರೋದಿತ್ತು, ಕ್ಲಿಯರಾಗಿ ಇರಲಿಲ್ಲ. ಬಟ್ ಆದರೂ ಕೂಡ ಇದು ಹಿಂಗೆ ಅಂತ ಕಟ್ ಕಟ್ ಮಾಡಿ ಹಾಕಿದ್ದೆಲ್ಲ ಇತ್ತು. ಸೊ ಇದೇ ರೀತಿ ಮಿಸ್ಲೀಡ್ ಆಗ್ತಿದೆ ಅಂತ ಕನ್ಸಿಡರ್ ಮಾಡಿ, ಜೊತೆಗೆ ಈ ಇಂಟ್ರೆಸ್ಟ್ ಫ್ಯಾಕ್ಟರ್ ಕೂಡ ಕನ್ಸಿಡರ್ ಮಾಡಿ ಓವರಾಲ್ ಆಗಿ ಈ ಥರ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಒಳ್ಳೆ ನಿರ್ಧಾರ ಅಂತ ಅನ್ಕೋತೀನಿ ನಾನಂತೂ. ಆ ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಖುಷಿಯಿಂದ ನೋಡ್ಬೋದು ಎಪಿಸೋಡ್ನ.
ಸೊ ಹಾಗಾಗಿ ಒಂದು ರೀತಿ ಚೆನ್ನಾಗಿದೆ ಅಂತ ಕೂಡ ಹೇಳ್ಬೋದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಅಕಸ್ಮಾತ್ ಲೈವ್ ಬಂದರೂ ಕೂಡ ಈ ಸಲ ದುಡ್ಡು ಕಟ್ಟೋ ರೀತಿ ಕೊಡ್ತಾರೆ ಏನು ಕತೆ, ಅದನ್ನು ಕಾದು ನೋಡಬೇಕು. ಯಾರೋ ಬಿಗ್ ಬಾಸ್ ಕನ್ನಡ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವರು ಕೂಡ ಅಪ್ಡೇಟ್ ಮಾಡಿರು. ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇನ್ನು ಸ್ವಲ್ಪ ದಿನದಲ್ಲಿ ಬಿಗ್ ಬಾಸ್ ಬರ್ತಾ ಇದೆ, ಏನು ಕತೆ. ಆ್ಯಂಡ್ ಸ್ಪರ್ಧಿಗಳದ್ದೊಂದು ಸ್ವಲ್ಪ ಲೀಸ್ಟ್ ಇದೆ, ಅದನ್ನು ನಾಳೆ ಅಪ್ಡೇಟ್ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.